ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ವಿಷಯ ಏನಪ್ಪಾ ಅಂದ್ರೆ, ಎಲ್ಲರೂ ಕೇಳ್ತಾ ಇದ್ರಿ, ನೀನ್ ಯಾವಾಗ ಕುಂಭಮೇಳಕ್ಕೆ ಹೋಗ್ತೀಯಾ ಅಂತ. ಸೊ ಎಲ್ಲರೂ ಅಂದ್ರೆ ನನಗೆ ಗೊತ್ತಿರೋರು, ಫ್ರೆಂಡ್ಸ್ ಆಗಲಿ ಎಲ್ಲರೂ, ಮತ್ತೆ ನನ್ನ ಇನ್ಸ್ಟಾ ಫ್ಯಾಮಿಲಿ ಆಗಲಿ, ಎಲ್ಲರೂ ಕೇಳ್ತಾ ಇದ್ರಿ ನೀನ್ ಯಾವಾಗ ಹೋಗೋದು ಅಂತ. ಸೊ ನಿಮ್ಮ ಆಸೆ ಅಂತ ನಾನು ಇವತ್ತು ಹೋಗ್ತಿದ್ದೀನಿ. ಸೊ ಅಲ್ಲಿದ್ದೆಲ್ಲ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಅದೇ ರೀತಿ ಸಪೋರ್ಟ್ ಮಾಡಿ. ಕಾಶಿ, ಪ್ರಯಾಗ್ರಾಜು ಮತ್ತೆ ಅಯೋಧ್ಯೆ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ನಿಮಗೂ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಜೈ ಕರ್ನಾಟಕ, ಹರ ಹರ ಮಹಾದೇವ್.
ಅಣ್ಣ, ID card ಎಲ್ಲ ತಗೊಂಡು ಹೋಗೋಣ ಅಂತ ಬೇಕು.
ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ ಜಾಲಿ.
ಎಲ್ಲರೂ ಹಾಯ್ ಮಾಡಿ.
ಮೂವರು
ಮತ್ತೆ ಅಣ್ಣ, ನೀವು ಹಾಯ್ ಮಾಡ್ರಣ.
ಬನ್ನಿ ಫ್ರೆಂಡ್ಸ್, ಪ್ರಯಾಗರಾಜ್ ಹೋಗೋಣ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಪಡ್ ತಿನ್ಕಂತ ಹೋಗೋಣ ಅಂತ ಹೇಳಿ.
ಪಟ್ ತಿನ್ಕೊಂತ ಹೋಗೋಣ.
ಡಗಿ ತಕಶ.
ಬಡ್ಡಿನೂ ಕೊಟ್ಟಿಲ್ಲ.
Emotional damage.
ಕೊಟ್ಟ ಮೇಲೆ ಇಸ್ಕೊಂತೀನಿ.
ಇಸ್ಕೊಂಡು ಹೇಳ, ಆಮೇಲೆ ಹಾಕ್ತೀನಿ.
ಆಕಾಶ ನಿದ್ದೆ ಮಾಡಲಿ ಅಂತ ನಾನು ಚೂರು ಗಾಡಿ ತಗೊಂಡೆ, ಮೊನ್ನೆ ಮಲಗಿಸಿ. ಇವಾಗಿನ ಕೂಡಲ ಸಂಗಮ ಹತ್ರ ಇದ್ದೀವಿ.
कितने तेजस्वी लोग हैं हमारे पास, कितने शानदार विचार रखते हैं जी।
ವಿಚಿತ್ರ ಏನಂದರೆ ನಾವಿನ್ನು ಕರ್ನಾಟಕ ಬಾರ್ಡ್ರ್ ದಾಟಿಲ್ಲ, ಅಷ್ಟರಲ್ಲೇ ಹಿಂದಿ ಅಕ್ಷರ ನೋಡ್ಬೇಕು. ಇವಾಗ ಮಹಾರಾಷ್ಟ್ರ ಬಾರ್ಡ್ರ್ ಎಂಟ್ರಿ ಆಗ್ತಿದ್ದೀವಿ. ಇಲ್ಲಿಂದ ತುಳಜಾಪುರಕ್ಕೆ ಹೋಗಿ ಫ್ರೆಶ್ ಅಪ್ ಆಗಿ ದರ್ಶನ ಮಾಡ್ಕೊಂಡು ಮುಂದೆ ಹೋಗ್ಬೇಕು. ಬೆಳಗ್ಗೆ 6 ಗಂಟೆಗೆ ತುಳಜಾಪುರಕ್ಕೆ ಬಂದು 2 ತಾಸು ನಿದ್ದೆ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಮತ್ತೆಲ್ಲ ತಿಂಡಿ ಏನು ಸಿಗುತ್ತಾ ಅಂತ ಮಾಡಿದ ಮೇಲೆ ಹೇಳ್ತೀವಿ ಏನು ತಿಂಡಿ ಮಾಡ್ತೀವಿ.
ವಡಾಪಾವ್ ಬಿಟ್ರೆ ಏನೂ ಸಿಗಲ್ಲ ಇಲ್ಲಿ.
ಮುಂಬೈ ವಡಾಪಾವ್, ಇಲ್ಲಿ ಇಡ್ಲಿ ವಡ ಇರ್ಬೇಕು. ನಮ್ಮ ಕರ್ನಾಟಕ ಬಿಟ್ಟ ಮೇಲೆ ನಾವು ಚೆನ್ನಾಗಿರೋ ಊಟ, ಚೆನ್ನಾಗಿರೋ ಟೀ ಕಾಫಿ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಬಾರ್ದು. ವ್ಯೂ ಹೇಗಿದೆ ಅಂದರೆ ಯಾವುದೋ ಬೇರೆ ದೇಶಕ್ಕೆ ಬಂದರೂ ಫೀಲ್ ಆಗ್ತಿದೆ ನಮಗೆ. ಚೆನ್ನಾಗಿದೆ, ಬೆಟ್ಟ ಎಲ್ಲ ಕೊರೆದು ಮಾಡಿದ್ದಾರೆ ರೋಡು. ಮಹಾರಾಷ್ಟ್ರದಲ್ಲಿರುವಷ್ಟು ಪೊಲೀಸ್ ಕಾಟ ಎಲ್ಲೆಲ್ಲೂ ಇಲ್ಲ ನೋಡ್ರಿ, ಕಂಡು ಕಂಡಲ್ಲೆಲ್ಲ ಕೈ ಕೊಡ್ತಾರೆ. ಇಲ್ಲಿ ಬಂದು ನಾವು ಕಲಿಬೇಕಾಗಿರೋದೇನೆಂದರೆ ಅವ್ರ ಭಾಷೆ ಮೇಲೆ ಅವ್ರಿಗಿರೋ ಅಭಿಮಾನ. ಒಂದು ಒಂದು ಇಂಗ್ಲೀಷ್ ಬೋರ್ಡ್ ಕಾಣಲ್ಲ ನಿಮ್ಗೆ ಜಾಸ್ತಿ ಇಲ್ಲಿ, ಬರೀ ಅವ್ರ ಭಾಷೆ ನಮ್ಮ ಕರ್ನಾಟಕದಲ್ಲೂ ಅದಾರೆ. ಕನ್ನಡ ಭಾಷೆ ಬಿಟ್ಟು ಬೇರೆಲ್ಲ ಭಾಷೆ ಹಾಕ್ತಾರೆ. ಎಲ್ಲರೂ ಕೇಳ್ಕೊಬೇಕು ಅವ್ರಿಗೆ ಕನ್ನಡ ಭಾಷೆ ಹಾಕ್ರಿ ಹಾಕ್ರಿ ಅಂದು. ಬಟ್ ಇಲ್ಲಿ ಒಂದೊಂದು ಇಂಗ್ಲೀಷ್ ಭಾಷೆ ಬೋರ್ಡ್ ಕಾಣಲ್ಲ ನಮಗೆ. ನಮ್ಮಲ್ಲಿರೋ ಕೆಲವರು ಕನ್ನಡಿಗರು ನೋಡಿ ಕಲಿಬೇಕಿದ್ನ. ನಮ್ಮದು ಕನ್ನಡ ಭಾಷೆ ಬಿಟ್ಟು ಬೇರೆ ಭಾಷೆಗಳ ವ್ಯಾಮೋಹ ಜಾಸ್ತಿ ಇರಲಿ, ಬೇಡ ಅನ್ನಲ್ಲ, ಬಟ್ ಇಷ್ಟರ ಮಟ್ಟಿಗೆ ಇರಬಾರ್ದು. ನಮ್ಮತನನ ಬಿಟ್ಕೊಡುವಷ್ಟು ಅಂತ ಮಾತ್ರ ಇರಲೇಬಾರ್ದು. ಮುಂಬೈ ಟು ನಾಗ್ಪುರ್ ಹೋಗೋ ಎಕ್ಸ್ಪ್ರೆಸ್ ವೇನಲ್ಲಿ ಮುಂದೆ ಜಾಗ ಸಿಗುತ್ತೋ ಇಲ್ಲ ಅಂತ ಇಲ್ಲಿ ಜಾಲ್ನಾ ಅಂತ ಊರು, ಅಲ್ಲೇ ನಿಲ್ಲಿಸಿ ಊಟ ಮಾಡ್ತಿದ್ದೀವಿ. ಮುಂದೆ ಮತ್ತೆ ಎಕ್ಸ್ಪ್ರೆಸ್ ವೇನಲ್ಲಿ ಸಿಗುತ್ತೋ ಇಲ್ವೋ ಅಂತ.
ಎಕ್ಸ್ಪ್ರೆಸ್ ವೇ ಅಂತೂ ಸಖತ್ತಾಗಿ ಮಾಡಿದಾರೆ ಗುರು. ಒಂದು ಕ್ಷಣನೂ ಬೋರ್ ಆಗಲ್ಲ ಗಾಡಿ ಹೊಡಿಲಿಕ್ಕೆ.
ಡೀಸೆಲ್ಗೆ ಈ ನಮೂನಿ ರಶ್. ದಾವಣಗೆರೆ ಗಾಡಿ. 200 ಕಿಲೋಮೀಟ್ರ್ ಬಂದ್ರೆ ಒಂದು ಪೆಟ್ರೋಲ್ ಬಂಕ್ ಸಿಕ್ಕಿದ್ದಿಲ್ಲ, ಇಲ್ಲಿ ಬಂದು ಸಿಕ್ಕತ್ ನೋಡ್ರಿ. ಹಂಗ ನಮ್ಮ ಹುಡುಗ ಚಾ ಕುಡಿಯಕತ್ತಾನ, ಕೈಯಾಗ ಚಾ ಕಪ್ ಹಿಡ್ಕೊಂಡು ನಾನು. ಏನು ಮತ್ತದು? ಹಾಂ, ಏನು ತೋರ್ಸೋದು? ನಾನು ಅದನ್ನ ಹೇಳಿದೆ. ಇವಾಗ ನಾಗ್ಪುರಗೆ ಇನ್ನೊಂದು 800 ಕಿಲೋಮೀಟ್ರ್ ಹಿಂದೆ ಇದ್ದೇವೆ. ಇವತ್ತು ರಾತ್ರಿ ಇವು ಯಾವ್ದು MP ದಾಟ್ತೀವಿ ಬಾರ್ಡ್ರು.
ಇವಾಗ ನಾಗ್ಪುರ್ ಎಂಟ್ರಿ ಆದ್ವಿ. ಮುಂದೆ ಇಲ್ಲೇ ಎಲ್ಲ ಗಾಡಿ ನಿಲ್ಸಲಿ, ಹೊಟ್ಟೆ ಊಟ ಮಾಡ್ಕೊಂಡು ಹೋಗೋಣ. ಅವ್ನು ಸಿಗ್ತತಿಲ್ಲ ಅವನಿಗೆ ಗೊತ್ತು. ಹೋಟ್ಲೇನೋ ಸಿಕ್ತು, ಆದ್ರೆ ಊಟ ಮಾತ್ರ ಚೆನ್ನಾಗಿ ಸಿಗಲಿಲ್ಲ. ತುಂಬ ಹೊತ್ತಾದ್ಮೇಲೆ ಇವಾಗ ಒಂದು ಕರ್ನಾಟಕ ಗಾಡಿ ಸಿಕ್ತು. ಭಾಳ ಸಿಕ್ತು, ಆದರೆ ತುಂಬ ಗ್ಯಾಪ್ ಆಗಿತ್ತು. ಟೀ ಬ್ರೇಕ್ ಅಂತ ಗಾಡಿ ನಿಲ್ಸಿದ್ವಿ. ಹಂಗೆ ನಾ ಸ್ನ್ಯಾಕ್ ತಿನ್ನೋಣ ಅಂದು. ಇಲ್ಲಿ ಹೋಟೆಲ್ ಇರೋ ಕ್ಲೀನ್ನೆಸ್ಸಿಗೆ ನೋಡಿ ತಿನ್ನೋ ಮನ್ಸೋಯ್ತು, ಅಷ್ಟು ಕ್ಲೀನಾಗೈತಿ. ಚಹಾ ಕುಡಿದ್ವಿ ಅಷ್ಟೇ.
30 ಕಿಲೋಮೀಟ್ರ್ ಅಂತ ನಾನು ಹುಡ್ಕಾಕತ್ತಿರೋದು.
MPನಲ್ಲಿ ಬೆಳಗ್ಗೆ ಒಂದು ಸನ್ರೈಸ್ ಸಖತ್ತಾಗಿ ಸಿಕ್ತು.
ಇದ್ರಾಗ ಅಷ್ಟೇನು ಕ್ಲಿಯರ್ ಕಾಣಲ್ಲ ಅದು, ಇದ್ರಾಗ ಅಷ್ಟೇನು ಕ್ಲಿಯರ್ ಕಾಣಲ್ಲ. ಅದ ಇರಲಿ.
ಫೈನಲಿ ಉತ್ತರ ಪ್ರದೇಶ ನಾವು ರೀಚ್ ಆದ್ವಿ. ಬಾರ್ಡ್ರ್ ಹತ್ರ ಇದ್ದೀವಿ ಈಗ. MP ಮತ್ತು UP border ಇದು. ಇಲ್ಲೇ ಇಷ್ಟು ರಶ್ ಇದೆ, ಮುಂದೆ ಏನತ್ತೋ ಗೊತ್ತಿಲ್ಲ.
ಬಾರ್ಡ್ರ ದಾಟಿಲ್ಲ, ಅಷ್ಟರ ಮಟ್ಟಿಗೆ ರಶ್.
ಮಾಡ್ತೀಯ ಸರ್?
ಮಾಡಕ್ಕೆ ವಾರಣಾಸಿ 140
ಇಲ್ಲಿ ಬಂತು
ಇದ್ರೊಳಗೈತೆ ಅದು.
UP tourist welcome to you
ಹಾಂ
ಬಂತ ಮಾಡ್ಕೊಂಡ್ಯಾ?
ಹಾಂ ಹಾಂ ನೋಡ್ರಿ ಅವಾಗ ಹೋತೇನಲ್ಲಿ ಇದು ಎಷ್ಟು ಬೇಗ ಹಾಗೆ ನಮ್ಮೂರಾಗ ಐತೆ ಆ ಥರ. ಈ ಕಡೆ ಇರ್ಲಿಲ್ಲ, ಈ ಕಡೆ ಅದು ಇರ್ಲಿಲ್ಲ. ಸೌಂಡ್ ಕೊಳ್ಳೆ ಐದ್ನ, ಸೌಂಡ್ ಕೊಳ್ಳೆ ಅದೇ ಸಾಕಿಗೆ. ಈಗ ನಿನ್ನ
UP ಗೌರ್ಮೆಂಟಲ್ಲಿ ಏನು ಚೆನ್ನಾಗೈತೋ ಗೊತ್ತಿಲ್ಲ, ರೋಡ್ ಮಾತ್ರ ಎಲ್ಲ ಕಡೆ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ನಾವು ಪ್ರಯಾಗ್ರಾಜಿಗೆ ಹೋಗ್ತಿಲ್ಲ, ಕಾಶಿ ಹೋಗ್ತಿದ್ವಿ. ಯಾಕಂದರೆ ಪ್ರಯಾಗ್ರಾಜಿಗೆ ಹೋಗಿ ಕಾಶಿ ಹೋಗ್ಬಾರ್ದಂತೆ. ಸೊ ಹಾಗಾಗಿ ಕಾಶಿ ಹೋಗಿ ಪ್ರಯಾಗ್ರಾಜಿಗೆ ಹೋಗ್ಬೇಕಂತ ಮಾಡಿದ್ವಿ.
ಮುಂದೆ ಬಿಡಲ್ಲ ಅನಿಸುತ್ತೆ ಗಾಡಿ, ಎಲ್ಲ ಇಲ್ಲೇ ಪಾರ್ಕ್ ಮಾಡಿಸ್ತಿದ್ದಾರೆ.
ಎರಡು ಕಡೆಯಿಂದ ಹೋಗ್ಬೋದು.
ಇಲ್ಲಿಂದ 9 ಕಿಲೋಮೀಟ್ರ್ ಇದೆ ಕಾಶಿ ವಿಶ್ವನಾಥ ಟೆಂಪಲ್ಲು. ಎಲ್ಲ ವೀಡಿಯೋಸ್ ಇದರಲ್ಲಿ ಹಾಕೋಕ್ಕಾಗಲ್ಲ, ಯಾಕಂದರೆ ಫುಲ್ ಜಾತ್ರೆ ಜಾತ್ರೆ ಆಗಿಬಿಡುತ್ತೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಎಲ್ಲ ಟೆಂಪಲ್ದು ಒಂದೊಂದು ವೀಡಿಯೋಸ್ ಮಾಡಿ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ಲ ಟೆಂಪಲ್ದು ಒಂದೊಂದು ಮಾಡಿ ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಅಲ್ಲಿವರೆಗೂ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.